ಅಂಗನವಾಡಿ ಕೇಂದ್ರಕ್ಕೆ ರಾತ್ರಿ 9 ಗಂಟೆಗೆ ಬಂದು ಎಲ್ಲದಿ ಬಾ ಅಮ್ಮ ಅಂತ ಹೇಳಿ ಕರೆಯುವಂತಹ ಈ ನಮ್ಮ 32ನೇ ಸರ್ವೀಸಿನಲ್ಲಿ ಇದೇ ಮೊದಲನೆಯ CDPO ಅಂತ ಹೇಳಿ ನಾನು ಹೇಳ ಬಯಸ್ತೀನಿ. ಯಾಕಂತಂದ್ರ ಅಂಗನವಾಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ನಡೆಯುವಂತಹ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇವತ್ತು ಭದ್ರತೆ ಇಲ್ಲದಂತೆ ಆಗಿದೆ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ. ಯಾಕಂತಂದ್ರ CDPO ಅವರು ಶಿವಮೂರ್ತಿ ಕುಂಬಾರ್ ಅವರು ತಮ್ಮ ಸ್ವಂತ ವೆಹಿಕಲ್ನಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಬಂದು ಒಬ್ಬರೊಬ್ಬರೇ ಇರುವಂತಹ ಅಂಗನವಾಡಿ ಕಾರ್ಯಕರ್ತರಿಗೆ ತನ್ನ ಮನಸ್ಸಿಗೆ ಬಂದ ಹಾಗೆ ಮಾತನಾಡುವುದು ಮಾಡ್ತಾ ಇದ್ದಾರೆ. ದಾಖಲಾತಿ ತೋರಿಸಿದ್ರ ದಾಖಲಾತಿಗಳನ್ನ ಅವ್ರ ಮುಖದ ಮೇಲೆ ಹರಿದು ಒಗೆಯುವಂತಹ ಪ್ರವೃತ್ತಿ. ನಾನು ಹಾಕಿಕೊಂಡಂತಹ ಸೂಟ್ ನೋಡ್ರಿ, ನಾನು ಹಾಕಿಕೊಂಡಂತಹ ಬೂಟ್ ನೋಡ್ರಿ, ನಾನು ಹೇಗಿದ್ದೀನಿ ಹೇಳ್ರಿ ಅನ್ನುವಂತಹ ಮೊದಲನೆಯ ಅಧಿಕಾರಿ ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾವು ಈ ಒಂದು ಆ ಒಂದು ಅಂಗನವಾಡಿ ಕಾರ್ಯಕರ್ತೆಗೆ ನಿನ್ನನ್ನು ಕೆಲಸದಿಂದ ವಜಾ ಮಾಡ್ತೀನಿ, ನಿನ್ನ ಮೇಲೆ ನಾನು ಇಲಾಖೆಯಿಂದ ಇನ್ಕ್ವೈರಿ ಮಾಡಿಸ್ತೀನಿ, ನೀನ್ ನನಗೆ ಸಹಕಾರ ಕೊಡ್ಬೇಕು, ಸಹಕಾರ ಕೊಡದಿದ್ರೆ ನಿನಗೆಲ್ಲಾನು ಇವತ್ತಿಗೆ ನಿನ್ ಕೆಲಸ ಹೋಯ್ತು ಅಂತ ತಿಳ್ಕೋರಿ ಅಂತ ಹೇಳುವಂತಹ CDPO ಕೂಡ ಇದೇ ಮೊದಲನೇದಾಗಿ ನಾವು ನೋಡ್ಲಕತ್ತೀವಿ.
ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಪ್ರತಿಭಟನೆ ಮಾಡಿದ್ದರು. ಅದರ ಮುಂದಾಳತ್ವವನ್ನು ನಮ್ಮ ಕಾರ್ಯಕರ್ತೆಯಾದ ನೀಲಮ್ಮ ಬೋರಾವತ್ ಅವರು ವಹಿಸಿಕೊಂಡಿದ್ದರು. ಅವರು ಮಾಡಿರುವಂಥ ಆರೋಪಗಳು ಎಲ್ಲವೂ ಆರೋಪಗಳು ಸತ್ಯಕ್ಕೆ ದೂರ ಇವೆ. ಅವರು ನಾನು ಅಂಗನವಾಡಿಗಳಿಗೆ ನನ್ನ TP dairy ಪ್ರಕಾರ ನಾನು ಅಂಗನವಾಡಿಗಳ ಮೇಲೆ ವಿಸಿಟ್ ಮಾಡ್ತಿದ್ದೀನಿ ಹಾಗೂ ಅವರಗಳ ಮೇಲೆ ಏನೆಂದರೆ ನಾನು ಯಾವುದೇ ರೀತಿಯೂ ಮದ್ಯ ಸೇವನೆ ಮಾಡುವುದಾಗಲಿ ಮತ್ತು ಯಾವುದೋ ಕಚೇರಿ ವೇಳೆಯಲ್ಲಿ ಯಾವುದೇ ಮದ್ಯ ಸೇವನೆ ನಾನು ಮಾಡಿಲ್ಲ. ಅವ್ರು ಮಾಡಿರೋ ಆರೋಪಗಳು ಸತ್ಯಕ್ಕೆ ದೂರವಿವೆ. ಹಾಗೂ ನಾನು ಇಲ್ಲಿಗೆ ಬಂದು 6 ತಿಂಗಳಾಯಿತು. ಅವರು ಯಾಕೆ ಆರೋಪ ಮಾಡ್ತಿದ್ದಾರೆ ಅಂದರೆ, ತಾಳಿಕೋಟೆಯಲ್ಲಿ 13 ಅಂಗನವಾಡಿಗಳನ್ನು ಅವರೇ ನಡೆಸ್ಕೊಂಡು ಹೋಗೋದು ಹಾಗೂ 13 ಅಂಗನವಾಡಿಗಳ ಅಂಗನವಾಡಿ ಕಾರ್ಯಕರ್ತ ಮೊಬೈಲ್ಗಳನ್ನು ಅವರೇ ತಗೊಂಡು ಹೋಗಿರೋದು, 13 ಅಂಗನವಾಡಿಗಳ ಆಹಾರಗಳನ್ನು ಅವರೇ ಅವರ ಮನೆಯಲ್ಲಿ ಇಳಿಸಿಕೊಳ್ತಿರೋದು. ಮುಖ್ಯವಾಗಿ ಅನ್ಬೇಕಂದ್ರೆ ಈಗ ನಮ್ಮ ಒಬ್ಬರು ಅಂಗನವಾಡಿ ಕಾರ್ಯಕರ್ತೆ ವರ್ಗಾವಣೆ ದಂಧೆಯಲ್ಲಿ ರೇಣುಕಾ ಲಮಾಣಿ ಅಂತ ಒಬ್ಬ ಅಂಗನವಾಡಿ ಕಾರ್ಯಕರ್ತರಿಂದ ಅವರು ಈಗ ಆಲ್ರೆಡಿ ಇದನ್ನು SP office ಗೆ ಲೆಟರ್ ಕೊಟ್ಟಿದ್ದಾರೆ. ಈ ಲೆಟ್ರನ್ನು ರೇಣುಕಾ ಲಮಾಣಿ ಅವರು ಅವರೇ ಬರೆದಿದ್ದಾರೆ. ವರ್ಗಾವಣೆ ಮಾಡಿಸುತ್ತ ಅವರಲ್ಲಿ 3 ಲಕ್ಷ ರೂಪಾಯಿ ತಗೊಂಡಿದ್ದಾರಂತೆ.
ಹ್ಞೂ ಹ್ಞೂ
1,12,000 ರೂಪಾಯಿ ಅಡ್ವಾನ್ಸ್ ತಗೊಂಡಿದ್ದಾರಂತೆ.
ಹ್ಞೂ
ಹಾಗೂ ಪಿಲೇಕಂ ನಗರದಲ್ಲಿ ಅಂಗನವಾಡಿಗಳನ್ನು ನಾನು ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದ್ದೀನಿ. ಆ ಆರೋಪಗಳನ್ನು ಮುಚ್ಚಿ ಹಾಕಲಿಕ್ಕೆ ನನ್ನ ಮೇಲೆ ಈ ಥರ ಷಡ್ಯಂತ್ರವನ್ನು ಮಾಡ್ತಿದ್ದಾರೆ. ಹಾಗೂ ನಾನು ಈ ಬಂದ ಮೇಲೆ ಪ್ರತಿ ಅಂಗನವಾಡಿಗಳಿಗೆ ಯಾವುದೇ ಆಹಾರಗಳನ್ನು ಕರೆಕ್ಟಾಗಿ ಕಳಿಸ್ತಿರೋದು, ಮೊಟ್ಟೆಗಳನ್ನು ಕರೆಕ್ಟಾಗಿ ಇರೋದು. ಈಗ ನಾನು ನೋಡ್ತಾ ಇದ್ದೀನಿ, ಅವ್ರು ಏನಂದರೆ ನನಗೆ ಹಣದ ಬಗ್ಗೆ ಆಮಿಷ ಒಡ್ತಿದ್ದಾರೆ. ನನಗೆ ಇಷ್ಟು ಕೊಟ್ಟರೆ ನಾನು ನಿನಗೆ ಇದು ಮಾಡ್ತೀನಿ ಅಂತೇಳಿ. ನಾನು ಯಾವುದೇ ಮಾಡ್ತಾಯಿಲ್ಲ. ಎಲ್ಲ ನಾನು ಏನು ಮಾಡ್ತೀನಿ ಅಂದರೆ ನನ್ನ ಕೆಲಸವನ್ನು ಸರಿಯಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದೀನಿ. ಮತ್ತು ಅವರು ಮೊನ್ನೆ ಸ್ಟ್ರೈಕ್ ಮಾಡಬೇಕಾದ್ರೆ ನನ್ನಿಂದ ಯಾವುದೂ ಪರ್ಮಿಷನ್ ತೊಗೊಂಡಿಲ್ಲ. ಮತ್ತು ನಿನ್ನೆ ಸ್ಟ್ರೈಕಲ್ಲಿ ಏನು ಮಾಡಿದ್ದಾರೆ ಅಂದರೆ ಅಂಗನವಾಡಿ ಕಾರ್ಯಕರ್ತರಿಗೆ ಅವರಿಗೆ ಸ್ವಲ್ಪ ಜನ ಇದ್ದಾರೆ, ಬಾಕಿ ಎಲ್ಲ ಸಾರ್ವಜನಿಕರು ಕರ್ಕೊಂಡ್ಬಂದು ಸ್ಟ್ರೈಕ್ ಮಾಡಿದ್ದಾರೆ. ನಾನು ಯಾವುದೇ ಥರ ಈ ಥರ ಕಂಡು ಬಂದರೆ ನನಗೆ ಸರ್ಕಾರದ ನಿಯಮದ ಪ್ರಕಾರ ನಾನು ಇದೇನಿದೆ ಅವ್ರ ಶಿಕ್ಷೆ ತಗೊಳ್ಳೆ ಕೊಟ್ಟರೆ ನಾನು ತಗೊಳ್ತಾ ಇರ್ತೇನೆ. ಮತ್ತು ಇವ್ರು ಏನು ಹೇಳಿದಾರೆ ಅಂದರೆ ಶಾಸಕರಿಗೆ ನಾನು ಇದು ಮಾಡೀನಿ, ದುಡ್ಡು ಕೊಟ್ಟು ಬಂದಿದ್ದೀನಿ, ಆ ಥರ ನಾನು ಯಾವ ಊರಲ್ಲೂ ಆ ಥರ ಹೇಳಿಲ್ಲ, ಯಾವ ಥರನೂ ಹೇಳಿಲ್ಲ. ಇವರ ಆರೋಪಗಳು ಒಟ್ಟಿನಲ್ಲಿ ಹೇಳ್ಬೇಕಾದ್ರೆ ಇವರ ಆರೋಪಗಳು ಸತ್ಯಕ್ಕೆ ದೂರ ಇದ್ದಾವೆ. ಅವರು ಸಾಕ್ಷಿ ಸಮೇತ ಕೊಟ್ಟರೆ ಸರ್ಕಾರ ನನಗೆ ಏನು ಶಿಕ್ಷೆ ಕೊಡ್ತಾರೆ ಅದಕ್ಕೆ ನಾವು ತೊಗೊಳಕ್ಕೆ ತಯಾರಿದ್ದೀವಿ. ಯಾಕಂದರೆ ಈ ಎಲ್ಲ ಆರೋಪಗಳನ್ನು ನಾನು ಹೊರಗೆ ತೆಗೆಯಕತ್ತೀನಿ. 13 ಅಂಗಡಿ ರೇಷನ್ ಇಟ್ಕೋತಾಳೆ ಆ್ಯಂಡ್ ಎಷ್ಟೋ ಅಂಗನವಾಡಿಗಳಲ್ಲಿ ಕಾರ್ಯಕರ್ತರಿಲ್ಲ, ಅವ್ರದ್ದೆಲ್ಲ ದುಡ್ಡು ಅವ್ರಿಗೆಲ್ಲ ದುಡ್ಡು ತಗೋತಾಳೆ. ಮೊನ್ನೆ ನಾನು ಏನಂದರೆ ಅವ್ರಿಗೆ ಬಾಡಿಗೆಗಳು ಹಾಕಿದ್ದೆ, ಅಂಗನವಾಡಿಗಳಿಗೆ ತರಕಾರಿ ಬಿಲ್ ಹಾಕಿದ್ದೆ, ಅವರಿಂದ ದುಡ್ಡು ಇಸ್ಕೊತಾಳೆ.
ಹ್ಞೂ ಹ್ಞೂ ಯಾರು ರೀ?
ಮುನ್ನಿಲ್ಲ ಬರವತ್ತು ನನಗೆ ಹೇಳಿದ್ದಾಳೆ, ನಾನು ದುಡ್ಡು ಕೊಡ್ತೀನಿ ಸರ್ ನಿಮ್ಗೆ ತಂದು ಈ ಥರ ಅಂತೇಳಿ ಆಮಿಷ ಹೊಡಿತೀನಿ ನನಗೆ ಕೇಳ್ತಾರೆ.
ಹ್ಞೂ
ನಾನು ಯಾವುದೋ ದುಡ್ಡನ್ನು ತಗೊಳಕ್ಕಿಲ್ಲ ನಾನು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಇದು ಮಾಡಿದ್ದಾಳೆ, ನಾನು ರಾತ್ರಿ ಅಂಗನವಾಡಿಗೆ ಹೋಗಿ ಅಂತೇಳಿ, ನಾನು ಯಾವ ಅಂಗನವಾಡಿಗೆ 9 ಗಂಟೆ ಅವ್ರು ಸಾಕ್ಷಿ ಸಮೇತ ಕೊಡಿ ಅಂತೇಳಿ.
ಹ್ಞೂ ಹ್ಞೂ.
ಮತ್ತು ಯಾವುದೇ ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಅವ್ರು ಸಾಕ್ಷಿ ಸಮೇತ ಕೊಟ್ಟರೆ ಸರ್ಕಾರ ನನ್ನ ಮೇಲೆ ಏನು ನಿಯಮಬದ್ಧ ಕಾನೂನು ತಗುತ್ತೆ ಅದಕ್ಕೆ ನಾನು ಬದ್ಧಿದ್ದೇನೆ. ಹಿರೇಮುರಾಳ 46 ಮೇಲ್ವಿಚಾರಕ ವಿರುದ್ಧ ದುರ್ಬಳಕೆ ಮಾಡ್ಕೊಂಡಿರ್ತಾರೆ. ನಾನು ಯಾವ ವಲಯ ಮೇಲ್ವಿಚಾರಕ ದುರ್ಬಳಕೆ ಮಾಡ್ಕೊಂಡಿಲ್ಲ. ಯಾಕಂದರೆ ಅವರು ನಿಯಮ ಪ್ರಕಾರ ಅವ್ರು ಕೆಲಸ ಮಾಡ್ತಾರೆ, ನನ್ನ ನಿಯಮ ಪ್ರಕಾರ ನಾನು ಕೆಲಸ ಮಾಡ್ತೇನೆ. ಯಾರು ನಮ್ಮ ಮೇಲ್ವಿಚಾರಕ ಮೇಟಿ ಅವ್ರ ಮೇಲೆ ಒಬ್ಬರೇ ಬರ್ತಾರೆ ಒಬ್ಬರೇ ಕಳಿಸ್ತಾರೆ ಅಂತೇಳಿ ಯಾವಿಲ್ಲ. ನನ್ನ ಕಚೇರಿಯಲ್ಲಿ ಎಲ್ಲ ಮೂಲೆ ಮೂಲೆಗಳಲ್ಲಿ CC camera ಇದ್ದಾವೆ. ಆ ಥರ ಯಾವುದೋ ದುರ್ಘಟನೆ ನಡೆದರೆ ನಮ್ಮ ಹೈಯರ್ ಅಧಿಕಾರಿ ಚೆಕ್ ಮಾಡಿ ನನಗೆ ಮಾಡ್ಬೋದು, ವಿಚಾರಣೆ ಮಾಡ್ಬೋದು. ಯಾವುದೂ ಇಲ್ಲಿ ಇದು ಇಲ್ಲ. ಮತ್ತು ಅವ್ರಿಗೆ ಸಂಬಂಧಪಟ್ಟದ್ದು ವೇತನಗಳಲ್ಲಿ ಆಹಾರಗಳಲ್ಲಿ ನಾವು ಕರೆಕ್ಟಾಗಿ ಕಳಿಸ್ತೀವಿ ತಿಂಗಳ ತಿಂಗಳ, ಯಾವುದೂ ಇದರಲ್ಲಿ ತಪ್ಪಿಲ್ಲ. ಈ 2-3 ಆರೋಪ ಇಟ್ಟುಕೊಂಡು ನನಗೆ ಅವಳು ಇದು ಮಾಡ್ತಿದ್ದಾಳೆ. ನೋಡಿರಿ, ನನಗೆ 20 ವರ್ಷದ ಮಗಳಿದ್ದಾಳೆ. ನನ್ನ ಇಲಾಖೆಯಲ್ಲಿ 1600 1500 ಜನ ಇದ್ದಾರೆ. ಆ ಥರ ನಮಗೆ ದೃಷ್ಟಿ ಇದ್ದರೆ ಆರೋಪ ಮಾಡ್ಬೋದಾಗಿತ್ತಲ್ಲ. ನಾನು ಯಾಕೆ ಆ ಥರ ಆರೋಪ ಮಾಡೋಕೆ ಹೋಗಲಿ? ಹಾಂ, ಕಾಮದ ದೃಷ್ಟಿಯಿಂದ ನಾವೀಗ ನನ್ನ ಇದರಲ್ಲೇ 13 14 ಜನ ಇದ್ದಾರೆ. ಯಾರಿಂದ ಆರೋಪ ಇಲ್ಲ. ಯಾರು ನಾನು ಆ ಥರ ಅಂದರೆ ನನ್ನ ಮೇಲೆ ಆರೋಪ ಮಾಡಲಿಲ್ಲ. ಯಾವುದೋ ಸಾಕ್ಷ್ಯಾಧಾರಗಳು ಕೊಡಬೇಕು. ಅವರು ಎಷ್ಟು ಆರೋಪ ಮಾಡಿದ್ದಾರೆ ಎಲ್ಲ ಸತ್ಯಕ್ಕೆ ದೂರ ಇದ್ದಾವೆ. ಆ ಥರ ನಾನು ಏನು ಮಾಡಿದರೆ ಸಾಕ್ಷಿ ಸಮೇತ ಕೊಡಬೇಕು. ಅಲ್ಲಿ ಸರ್ಕಾರ ನಿಯಮದ ನಾನು ಇದು ಮಾಡ್ತೇನೆ. ನಾನು 22 ವರ್ಷ 8 ತಿಂಗಳು ದೇಶದಲ್ಲಿ ಸೇವೆ ಮಾಡಿದ್ದೀನಿ. ಆ ರೀತಿ ನನ್ನ ಹತ್ರ ಯಾವುದೂ ಭಾವನೆ ಇಲ್ಲ. ಈ ಇಲಾಖೆಯಲ್ಲಿ ಬಂದು ನಾನು 6 ವರ್ಷ ಆಯಿತು. ಎಲ್ಲಿನೂ ನನ್ನ ಬಗ್ಗೆ ತಪ್ಪು ಕಪ್ಪು ಚುಕ್ಕೆಗಳಿಲ್ಲ. ನಾನು ಆ ಥರ ಇಟ್ಕೊಂಡು ಇದು ಮಾಡಲ್ಲ. ಯಾವುದೇ ಕೆಲಸ ಮಾಡೋದು ಸರ್ಕಾರ ನಿಯಮದಂತೆ ನಾನು ಕೆಲಸ ಮಾಡ್ತಾಯಿದ್ದೀನಿ.